ಓಂ ಶಾಂತಿ. ಮುರಳಿಯ ದಿನಾಂಕ 20-4-2025. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 18-1-2005. ತಂದೆ ತಿಳಿಸುತ್ತಾರೆ, ಸೆಕೆಂಡಿನಲ್ಲಿ ದೇಹಬಾನದಿಂದ ಮುಕ್ತರಾಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿ ಮತ್ತು ಮಾಸ್ಟರ್ ಮುಕ್ತಿ ಜೀವನ್ಮುಕ್ತಿ ದಾತರಾಗಿರಿ. ಇಂದು ಬಾಪ್ದಾದ ನಾಲ್ಕು ಕಡೆಯ ಲಕ್ಕಿ ಮತ್ತು ಲವ್ಲಿ ಮಕ್ಕಳನ್ನು ನೋಡುತ್ತಿದ್ದಾರೆ. ಪ್ರತಿಯೊಬ್ಬ ಮಗು ಸ್ನೇಹದಲ್ಲಿ ಸಮಾವೇಶವಾಗಿದ್ದೀರಾ. ಈ ಪರಮಾತ್ಮನ ಸ್ನೇಹ ಅಲೌಕಿಕ ಸ್ನೇಹವಾಗಿದೆ. ಈ ಸ್ನೇಹವೇ ಮಕ್ಕಳನ್ನು ತಂದೆಗೆ ಮಕ್ಕಳನ್ನಾಗಿ ಮಾಡಿದೆ. ಸ್ನೇಹವೇ ಸಹಜವಾಗಿ ವಿಜಯಿಗಳನ್ನಾಗಿ ಮಾಡಿದೆ. ಇಂದು ಅಮೃತ ವೇಳೆಯಿಂದ ನಾಲ್ಕು ಕಡೆಯ ಪ್ರತಿ ಮಗುವಿನ ತನ್ನ ಸ್ನೇಹದ ಮಾಲೆ ತಂದೆಗೆ ಅರ್ಪಿಸ್ತಾ ಇದ್ರು. ಪ್ರತಿಯೊಬ್ಬ ಮಗು ತನ್ನ ಸ್ನೇಹದ ಮಾಲೆಯನ್ನು ಬಾಬ್ರವರಿಗೆ ಹಾಕ್ತಿದ್ರು. ಏಕೆಂದ್ರೆ ಪ್ರತಿಯೊಬ್ಬ ಮಗುವಿಗೂ ಗೊತ್ತಿದೆ ಈ ಪರಮಾತ್ಮನ ಸ್ನೇಹ ಏನಿಂದ ಏನನ್ನಾಗಿ ಮಾಡಿದೆ. ಸ್ನೇಹದ ಅನುಭೂತಿ ಅನೇಕ ಪರಮಾತ್ಮನ ಖಜಾನೆಗಳಿಗೆ ಮಾಲೀಕರನ್ನಾಗಿ ಮಾಡುವಂತಹದ್ದಾಗಿದೆ. ಮತ್ತು ಸರ್ವ ಪರಮಾತ್ಮನ ಖಜಾನೆಗಳ ಗೋಲ್ಡನ್ ಬೀಗದ ಕೈ ತಂದೆ ಸರ್ವ ಮಕ್ಕಳಿಗೂ ಕೊಟ್ಟಿದ್ದಾರೆ. ಗೊತ್ತಿದೆ ಅಲ್ವಾ ಗೋಲ್ಡನ್ ಬೀಗದ ಕೈ ಯಾವುದೆಂದು? ಆ ಗೋಲ್ಡನ್ ಬೀಗದ ಕೈ ಆಗಿದೆ ನನ್ನ ಬಾಬಾ. ನನ್ನ ಬಾಬಾ ಎಂದು ಹೇಳಿದಿರಿ, ಸರ್ವ ಖಜಾನೆಗಳಿಗೆ ಅಧಿಕಾರಿಗಳಾದಿರಿ, ಸರ್ವ ಪ್ರಾಪ್ತಿಗಳ ಅಧಿಕಾರದಿಂದ ಸಂಪನ್ನರಾದಿರಿ, ಸರ್ವಶಕ್ತಿಗಳಿಂದ ಸಮರ್ಥರಾಗಿದ್ದೀರಾ, ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾಗ್ಬಿಟ್ರಿ. ಈ ರೀತಿ ಸಂಪನ್ನ ಆತ್ಮಗಳ ಹೃದಯದಿಂದ ಯಾವ ಹಾಡು ಹೊರಬರುವುದು? ಅಪ್ರಾಪ್ತ ವಸ್ತು ಯಾವುದೂ ಇಲ್ಲ ನಾವು ಬ್ರಾಹ್ಮಣರ ಖಜಾನೆಯಲ್ಲಿ. ಇಂದಿನ ದಿನಕ್ಕೆ ಸ್ಮೃತಿ ದಿನವೆಂದು ಹೇಳುತ್ತೀರಾ. ಇಂದು ಎಲ್ಲ ಮಕ್ಕಳು ವಿಶೇಷವಾಗಿ ಆದಿದೇವ ಬ್ರಹ್ಮ ತಂದೆಯ ನೆನಪು ಜಾಸ್ತಿ ಬರ್ತಾ ಇದೆ. ಜಾಸ್ತಿ ಬ್ರಹ್ಮ ಬಾಬರವರ ಸ್ಮೃತಿಯಲ್ಲಿ ಇದ್ದೀರಾ. ಬ್ರಹ್ಮ ತಂದೆ ತಾವು ಬ್ರಾಹ್ಮಣ ಮಕ್ಕಳನ್ನ ನೋಡಿ ಹರ್ಷಿತರಾಗುತ್ತಾರೆ. ಏಕೆ? ಪ್ರತಿಯೊಬ್ಬ ಬ್ರಾಹ್ಮಣ ಮಗು ಕೋಟಿಯಲ್ಲೂ ಕೆಲವರು ಭಾಗ್ಯವಂತ ಮಕ್ಕಳಾಗಿದ್ದೀರಾ. ತಮ್ಮ ಭಾಗ್ಯವನ್ನ ತಿಳಿದುಕೊಂಡಿದ್ದೀರಾ ಅಲ್ವಾ? ಬಾಪ್ದಾದ ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ಹೊಳೆಯುತ್ತಿರುವ ಭಾಗ್ಯದ ನಕ್ಷತ್ರವನ್ನ ನೋಡಿ ಹರ್ಷಿತರಾಗುತ್ತಾರೆ.
ಇಂದಿನ ಸ್ಮೃತಿ ದಿನ ವಿಶೇಷವಾಗಿ ಬಾಪ್ದಾದ ವಿಶ್ವ ಸೇವೆಯ ಜವಾಬ್ದಾರಿಯ ಕಿರೀಟವನ್ನ ಮಕ್ಕಳಿಗೆ ಅರ್ಪಿಸಿದರು. ಅಂದಾಗ ಈ ಸ್ಮೃತಿ ದಿನ ತಾವು ಮಕ್ಕಳ ರಾಜ್ಯ ತಿಲಕದ ದಿನವಾಗಿದೆ. ಮಕ್ಕಳ ವಿಶೇಷ ಸಾಕಾರ ಸ್ವರೂಪದಲ್ಲಿ will powers ಅನ್ನ ವಿಲ್ ಮಾಡಿರುವಂತಹ ದಿನವಾಗಿದೆ. ಸನ್ ಶೋಸ್ ಫಾದರ್ ಈ ಗಾದೆಯನ್ನ ಸಾಕಾರ ಮಾಡಿರುವ ದಿನವಾಗಿದೆ. ಬಾಬ್ದಾದರವರು ಮಕ್ಕಳ ನಿಮಿತ್ತರಾಗಿ ನಿಸ್ವಾರ್ಥ ವಿಶ್ವ ಸೇವೆಯನ್ನ ನೋಡಿ ಖುಷಿ ಪಡುತ್ತಾರೆ. ಬಾಪ್ದಾದ ಮಾಡಿಸುವವರಾಗಿದ್ದಾರೆ. ಮಾಡುವಂತಹ ಮಕ್ಕಳ ಪ್ರತಿ ಹೆಜ್ಜೆಯನ್ನ ನೋಡಿ ಖುಷಿ ಪಡುತ್ತಾರೆ. ಏಕೆಂದರೆ ಸೇವೆಯ ಸಫಲತೆಗೆ ವಿಶೇಷ ಆಧಾರವೇ ಆಗಿದೆ. ಮಾಡಿಸುವಂತಹ ತಂದೆ ನಾನು ಮಾಡುವಂತಹ ಆತ್ಮನ ಮೂಲಕ ಮಾಡಿಸುತ್ತಿದ್ದಾರೆ. ನಾನು ಆತ್ಮ ನಿಮಿತ್ತನಾಗಿದ್ದೇನೆ, ಏಕೆಂದರೆ ನಿಮಿತ್ತ ಭಾವದಿಂದ ನಿರ್ಮಾಣ ಸ್ಥಿತಿ ಸ್ವತಃವಾಗಿ ಬರುವುದು. ನನ್ನತನ ಏನು ದೇಹಾಭಿಮಾನದಲ್ಲಿ ತರುತ್ತದೆ, ಅದು ಸ್ವತಃವಾಗಿ ನಿರ್ಮಾಣ ಭಾವದಿಂದ ಸಮಾಪ್ತಿಯಾಗುವುದು. ಈ ಬ್ರಾಹ್ಮಣ ಜೀವನದಲ್ಲಿ ಎಲ್ಲದಕ್ಕಿಂತ ಹೆಚ್ಚು ವಿಘ್ನ ರೂಪವಾಗತ್ತೆ ದೇಹಾಭಿಮಾನದ ನನ್ನತನ. ಮಾಡಿ ಮಾಡಿಸುವಂತಹ ತಂದೆ ಮಾಡಿಸುತ್ತಿದ್ದಾರೆ, ನಾನು ನಿಮಿತ್ತವಾಗಿ ಮಾಡುವಂತಹವನಾಗಿ ಮಾಡುತ್ತಿದ್ದೇನೆ ಅಂದಾಗ ಸಹಜವಾಗಿ ದೇಹಾಭಿಮಾನದಿಂದ ಮುಕ್ತರಾಗುತ್ತೀರಾ ಮತ್ತು ಜೀವನ್ಮುಕ್ತಿಯ ಮಜದ ಅನುಭವ ಮಾಡುತ್ತೀರಾ. ಭವಿಷ್ಯದಲ್ಲಿ ಜೀವನ್ಮುಕ್ತಿಯಂತೂ ಪ್ರಾಪ್ತವಾಗತ್ತೆ. ಆದರೆ ಈಗ ಸಂಗಮ ಯುಗದಲ್ಲಿ ಜೀವನ್ಮುಕ್ತಿಯ ಅಲೌಕಿಕ ಆನಂದದ ಖುಷಿನೇ, ಆ ಒಂದು ಆನಂದವೇ ಮತ್ತಷ್ಟು ಅಲೌಕಿಕವಾಗಿದೆ. ಹೇಗೆ ಬ್ರಹ್ಮ ಬಾಬರೂರನ್ನ ನೋಡಿದ್ದೀರಾ? ಕರ್ಮ ಮಾಡುತ್ತಿದ್ದರೂ ಕರ್ಮದ ಬಂಧನದಿಂದ ಭಿನ್ನವಾಗಿದ್ದರು. ಜೀವನದಲ್ಲಿದ್ದರೂ ಕಮಲ ಪುಷ್ಪದ ಸಮಾನ ಭಿನ್ನ ಮತ್ತು ಪ್ರಿಯರಾಗಿದ್ದರು. ಇಷ್ಟು ದೊಡ್ಡ ಪರಿವಾರದ ಜವಾಬ್ದಾರಿ ಇತ್ತು, ಜೀವನದ ಜವಾಬ್ದಾರಿ, ಯೋಗಿಗಳನ್ನಾಗಿ ಮಾಡುವ ಜವಾಬ್ದಾರಿ, ಫರಿಷ್ಠೆಗಳಿಂದ ದೇವತೆಗಳನ್ನಾಗಿ ಮಾಡುವ ಜವಾಬ್ದಾರಿ ಇದ್ದರೂ ಸಹ ನಿಶ್ಚಿಂತ ಚಕ್ರವರ್ತಿಯಾಗಿದ್ದರು. ಇದಕ್ಕೆ ಜೀವನ್ ಮುಕ್ತ ಸ್ಥಿತಿ ಎಂದು ಹೇಳಲಾಗುವುದು. ಆದ್ದರಿಂದ ಭಕ್ತಿ ಮಾರ್ಗದಲ್ಲಿಯೂ ಸಹ ಬ್ರಹ್ಮರವರ ಆಸನ ಕಮಲ ಪುಷ್ಪವನ್ನು ತೋರಿಸುತ್ತಾರೆ, ಕಮಲ ಆಸನಧಾರಿಯನ್ನಾಗಿ ತೋರಿಸುತ್ತಾರೆ. ಅಂದಾಗ ತಾವೆಲ್ಲ ಮಕ್ಕಳಿಗೂ ಸಹ ಸಂಗಮ ಯುಗದಲ್ಲಿ ಜೀವನ್ ಮುಕ್ತಿಯ ಅನುಭವ ಮಾಡಬೇಕು, ಮಾಡಲೇಬೇಕು ಅಂತಾರೆ ಬಾಬಾ. ಬಾಬ್ದಾದರವರಿಂದ ಜೀವನ್ ಮುಕ್ತಿ, ಮುಕ್ತಿ ಜೀವನ್ ಮುಕ್ತಿಯ ಆಸ್ತಿ ಈ ಸಮಯದಲ್ಲಿಯೇ ಪ್ರಾಪ್ತವಾಗುವುದು.
ಈ ಸಮಯದಲ್ಲಿಯೇ ಮಾಸ್ಟರ್ ಮುಕ್ತಿ ಜೀವನ್ ಮುಕ್ತಿ ದಾತರಾಗಬೇಕು. ಆಗಿದ್ದೀರಾ ಮತ್ತು ಆಗಬೇಕು. ಮುಕ್ತಿ ಜೀವನ್ ಮುಕ್ತಿಯ ಮಾಸ್ಟರ್ ದಾತ ಆಗುವ ವಿಧಿಯಾಗಿದೆ ಸೆಕೆಂಡಿನಲ್ಲಿ ದೇಹಬಾನದಿಂದ ಮುಕ್ತರಾಗುವುದು. ಈ ಅಭ್ಯಾಸದ ಅವಶ್ಯಕತೆ ಈಗ ಇದೆ. ಮನಸ್ಸಿನ ಮೇಲೆ ಈ ರೀತಿ ಕಂಟ್ರೋಲಿಂಗ್ ಪವರ್ ಇರಬೇಕು. ಹೇಗೆ ಈ ಸ್ಥೂಲ ಕರ್ಮೇಂದ್ರಿಯಗಳು ಕೈ ಕಾಲು ಇದೆ, ಯಾವಾಗ ಬೇಕು ಹೇಗೆ ಬೇಕು ಹಾಗೆ ಇದನ್ನ ಆಡಿಸಬಹುದು. ಸಮಯ ಇಡ್ಸುತ್ತೇನು? ಇಲ್ಲ. ಈಗ ಯೋಚಿಸಿದ್ರಿ ಕೈ ಮೇಲ್ ಮಾಡಬೇಕು ಅಂತ ಟೈಮ್ ಇಡ್ಸುತ್ತಾ? ಇಲ್ಲ ಅಲ್ವಾ? ಮಾಡಬಹುದಲ್ವಾ? ಈಗ ಬಾಬ್ದಾದರವರು ಹೇಳ್ತಾರೆ ಕೈ ಮೇಲ್ ಮಾಡಿ ಅಂತ, ಮೇಲೆತ್ತೀರಾ ಅಲ್ವಾ? ಮಾಡ್ಲಿಲ್ಲ ಅಂದ್ರೂ ಕೂಡ ಬಾಬಾ ಹೇಳಿದ್ರೆ ಕೈ ತನ್ನಷ್ಟಕ್ಕೆ ತಾನೇ ಆಗತ್ತೆ ಅಲ್ವಾ, ಮೇಲ್ ಮಾಡ್ತೀರಾ ಅಲ್ವಾ? ಹಾಗೆ ಮನಸ್ಸಿನ ಮೇಲೆಯೂ ಕೂಡ ಅಷ್ಟು ನಿಯಂತ್ರಣವಿರಬೇಕು. ಎಲ್ಲಿ ಏಕಾಗ್ರ ಮಾಡ್ಲಿಕ್ಕೆ ಬಯಸ್ತೀರಾ ಅಲ್ಲಿ ಏಕಾಗ್ರ ಆಗಬೇಕು. ಮನಸ್ಸು ಬಲೆ ಕೈ ಇರಬಹುದು, ಕಾಲಿಂದ ಸೂಕ್ಷ್ಮ ಇರಬಹುದು ಮನಸ್ಸು, ಆದರೆ ಇರೋದಂತೂ ನಿಮ್ಮದೇ ಅಲ್ವಾ? ನನ್ನ ಮನಸ್ಸು ಅಂತ ಹೇಳುತ್ತೀರಾ ಅಲ್ವಾ? ನನ್ನ ಮನಸ್ಸು, ನಾನು ಮನಸ್ಸು ಅಂತ ಹೇಳಲ್ಲ, ನನ್ನ ಮನಸ್ಸು ಅಂತ ಹೇಳುತ್ತೀರಾ, ನಿಮ್ಮ ಮನಸ್ಸು ಅಂತ ಹೇಳೋದಿಲ್ಲ. ಹೇಗೆ ಸ್ಥೂಲ ಕರ್ಮೇಂದ್ರಿಯಗಳು ನಿಯಂತ್ರಣದಲ್ಲಿರತ್ತೆ, ಹಾಗೆಯೇ ಮನಸ್ಸು, ಬುದ್ಧಿ, ಸಂಸ್ಕಾರ ನಿಯಂತ್ರಣದಲ್ಲಿದ್ದಾಗ ಹೇಳಬಹುದು ನಂಬರ್ 1 ವಿಜಯಿ ಎಂದು. ಸೈನ್ಸ್ನವರಂತೂ ರಾಕೆಟ್ ಮೂಲಕ ತನ್ನ ಸಾಧನಗಳ ಮೂಲಕ ಈ ಲೋಕದವರೆಗೆ ತಲುಪುತ್ತಾರೆ, ಜಾಸ್ತಿಗಿಂತ ಜಾಸ್ತಿ ಗ್ರಹಗಳವರೆಗೆ ತಲುಪುತ್ತಾರೆ. ಆದರೆ ತಾವು ಬ್ರಾಹ್ಮಣ ಆತ್ಮರು ಮೂರೂ ಲೋಕಗಳವರೆಗೆ ತಲುಪುತ್ತೀರಾ. ಸೆಕೆಂಡಿನಲ್ಲಿ ಸೂಕ್ಷ್ಮ ಲೋಕ, ನಿರಾಕಾರಿ ಲೋಕ ಮತ್ತು ಸ್ಥೂಲದಲ್ಲಿ ಮಧುಬನದವರೆಗೆ ತಲುಪುತ್ತೀರಾ ಅಲ್ವಾ? ಒಂದ್ ವೇಳೆ ಮನಸ್ಸಿಗೆ ಆರ್ಡರ್ ಮಾಡ್ತೀರಾ ಮಧುಬನದಲ್ಲಿ ತಲುಪಬೇಕೆಂದು, ಸೆಕೆಂಡಿನಲ್ಲಿ ತಲುಪಬಹುದು. ತನುವಿನಿಂದ ಅಲ್ಲ, ಮನಸ್ಸಿನಿಂದ ಆರ್ಡರ್ ಮಾಡಿ ಸೂಕ್ಷ್ಮವತನಕ್ಕೆ ಹೋಗಬೇಕೆಂದು, ನಿರಾಕಾರಿ ವತನದಲ್ಲಿ ಹೋಗಬೇಕೆಂದು ಮೂರೂ ಲೋಕಗಳಲ್ಲಿ ಯಾವಾಗ ಬೇಕು ಆಗ ಮನಸ್ಸನ್ನು ತಲುಪಿಸುತ್ತೀರಾ. ಇದೆಯಾ ಅಭ್ಯಾಸ? ಈಗ ಈ ಅಭ್ಯಾಸದ ಅವಶ್ಯಕತೆ ಹೆಚ್ಚು ಇದೆ. ಬಾಪ್ದಾದ ನೋಡಿದ್ದಾರೆ, ಅಭ್ಯಾಸವಂತೂ ಮಾಡುತ್ತೀರಾ, ಆದರೆ ಯಾವಾಗ ಬೇಕೋ, ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಏಕಾಗ್ರವಾಗಬೇಕು, ಅಚಲರಾಗಬೇಕು, ಅಲ್ಚಲ್ನಲ್ಲಿ ಬರಬಾರದು. ಇದರ ಮೇಲೆ ಮತ್ತಷ್ಟು ಗಮನವಿರಬೇಕು. ಯಾವ ಗಾಯನವಿದೆ ಮನ್ ಜೀತ್ ಜಗಜ್ಜೀತ್, ಮನಸ್ಸನ್ನ ಗೆದ್ದವರು ಜಗತ್ತನ್ನು ಗೆಲ್ಲುತ್ತಾರೆಂದು. ಈಗ ಆಗಾಗ ಮನಸ್ಸು ಮೋಸ ಮಾಡಿಸುತ್ತದೆ. ಅಂದಾಗ ಬಾಪ್ದಾದ ಇಂದಿನ ಸಮರ್ಥ ದಿನದಂದು ಇದೇ ಸಮರ್ಥ ವಿಶೇಷತೆಯನ್ನ ಅಟೆನ್ಷನ್ನಲ್ಲಿ ಕೊಡುತ್ತಿದ್ದಾರೆ.
ಈ ಸಮರ್ಥತೆಯನ್ನ ವಿಶೇಷವಾಗಿ ಗಮನದಲ್ಲಿ ಕೊಡುತ್ತಿದ್ದಾರೆ. ಏ ಸ್ವರಾಜ್ಯ ಅಧಿಕಾರಿ ಮಕ್ಕಳೇ, ಈಗ ಈ ವಿಶೇಷ ಅಭ್ಯಾಸವನ್ನ ನಡೆಯುತ್ತಾ ತಿರುಗಾಡುತ್ತಾ ಪರೀಕ್ಷಿಸಿಕೊಳ್ಳಿ. ಏಕೆಂದರೆ ಸಮಯ ಪ್ರಮಾಣವಾಗಿ ಈಗ ಅಚಾನಕ್ನ ಆಟವನ್ನ ಬಹಳ ನೋಡುತ್ತೀರಾ. ಇದಕ್ಕಾಗಿ ಏಕಾಗ್ರತೆಯ ಶಕ್ತಿ ಅವಶ್ಯಕವಾಗಿದೆ. ಏಕಾಗ್ರತೆಯ ಶಕ್ತಿಯಿಂದ ದೃಢತೆಯ ಶಕ್ತಿಯೂ ಸಹ ಸಹಜವಾಗಿ ಬರುತ್ತದೆ ಮತ್ತು ದೃಢತೆ ಸಫಲತೆಯನ್ನ ಸ್ವತಃವಾಗಿ ಪ್ರಾಪ್ತಿ ಮಾಡಿಸುತ್ತದೆ. ಅಂದಾಗ ವಿಶೇಷವಾಗಿ ಸಮರ್ಥ ದಿನದಂದು ಈ ಸಮರ್ಥತೆಯ ಅಭ್ಯಾಸದ ಕಡೆ ವಿಶೇಷವಾಗಿ ಗಮನ ಕೊಡಿ. ಇದನ್ನು ವಿಶೇಷವಾಗಿ ಗಮನದಲ್ಲಿ ಇಟ್ಟುಕೊಳ್ಳಿ. ಆದ್ದರಿಂದಲೇ ಭಕ್ತಿ ಮಾರ್ಗದಲ್ಲಿಯೂ ಹೇಳಲಾಗತ್ತೆ, ಮನಸ್ಸಿಗೆ ಸೋತರೆ ಸೋತಿರಿ, ಮನಸ್ಸಿನ ಮೇಲೆ ಗೆದ್ದರೆ ಗೆಲ್ಲುತ್ತೀರಾ. ಮನಸ್ಸಿಗೆ ಮಾಲೀಕರಾಗಿ ಶಕ್ತಿಗಳ ಲಗಾಮಿಂದ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಈ ಹೊಸ ವರ್ಷದಲ್ಲಿ ಈ ಹೋಮ್ವರ್ಕ್ ಮೇಲೆ ವಿಶೇಷವಾಗಿ ಗಮನವಿರಲಿ. ಇದಕ್ಕೆ ಹೇಳಲಾಗತ್ತೆ ಯೋಗಿಗಳು ಎಂದು. ಯೋಗಿಗಳಂತೂ ಇದ್ದೀರ, ಈಗ ಪ್ರಯೋಗಿಗಳಾಗಿರಿ. ಬಾಕಿ ಇಂದಿನ ದಿನದ ಸ್ನೇಹದ ಆತ್ಮೀಕ ಸಂಭಾಷಣೆ, ಸ್ನೇಹದ ದೂರುಗಳು ಮತ್ತು ಸಮಾವೇಶವಾಗುವ ಉಮಂಗ ಉತ್ಸಾಹ, ಮೂರು ಪ್ರಕಾರದ ಆತ್ಮಿಕ ಸಂಭಾಷಣೆ ಬಾಬ್ದಾದರವರ ಬಳಿ ತಲುಪಿದೆ. ನಾಲ್ಕು ಕಡೆಯ ಮಕ್ಕಳ ಸ್ನೇಹ ತುಂಬಿರುವ ನೆನಪು, ಸ್ನೇಹ ತುಂಬಿರುವ ಪ್ರೀತಿ ಬಾಬ್ದಾದರವರ ಬಳಿ ತಲುಪಿದೆ. ಪತ್ರಗಳು ತಲುಪಿವೆ ಅಂದಾಗ ಆತ್ಮಿಕ ಸಂಭಾಷಣೆಯೂ ತಲುಪಿದೆ, ಸಂದೇಶವೂ ತಲುಪಿದೆ. ಬಾಪ್ದಾದ ಮಕ್ಕಳ ಸ್ನೇಹವನ್ನು ಸ್ವೀಕಾರ ಮಾಡಿದ್ದಾರೆ. ಹೃದಯದಿಂದ ರಿಟರ್ನ್ನಲ್ಲಿ ನೆನಪು ಪ್ರೀತಿಯನ್ನು ಕೊಟ್ಟಿದ್ದಾರೆ, ನೆನಪಿನ ಆಶೀರ್ವಾದಗಳನ್ನು ಕೊಟ್ಟಿದ್ದಾರೆ. ಒಬ್ಬೊಬ್ಬರ ಹೆಸರನ್ನು ತೆಗೆದುಕೊಳ್ಳಲಾಗುವುದಿಲ್ಲ ಅಲ್ವಾ? ಬಹಳಷ್ಟು ಜನ ಇದ್ದೀರಾ. ಆದರೆ ಮೂಲೆ ಮೂಲೆಯಲ್ಲಿ, ಹಳ್ಳಿ ಹಳ್ಳಿ, ನಗರ ನಗರ, ಎಲ್ಲ ಕಡೆಯ ಮಕ್ಕಳು ಬಂಧನದಲ್ಲಿರುವಂತಹವರೇ ಇರಬಹುದು, ವಿಲಾಪ ಮಾಡುವಂತಹವರೇ ಇರಬಹುದು, ಎಲ್ಲರ ನೆನಪು ಪ್ರೀತಿ ಬಾಬ್ರೂರ್ ಬಳಿ ತಲುಪಿದೆ. ಈಗ ಬಾಬ್ದಾದರವರು ಇದನ್ನೇ ಹೇಳುತ್ತಾರೆ, ಸ್ನೇಹದ ರಿಟರ್ನ್ನಲ್ಲಿ ಈಗ ತಮ್ಮನ್ನು ತಾವು ಟರ್ನ್ ಮಾಡಿಕೊಳ್ಳಿ, ಪರಿವರ್ತನೆ ಮಾಡಿಕೊಳ್ಳಿ. ಈಗ ವೇದಿಕೆಯ ಮೇಲೆ ತಮ್ಮ ಸಂಪನ್ನ ಸ್ವರೂಪವನ್ನು ಪ್ರತ್ಯಕ್ಷ ಮಾಡಿ. ನಿಮ್ಮ ಸಂಪನ್ನತೆಯಿಂದ ದುಃಖ ಮತ್ತು ಅಶಾಂತಿ ಸಮಾಪ್ತಿಯಾಗಬೇಕು. ಈಗ ತಮ್ಮ ಸಹೋದರ ಸಹೋದರಿಯರನ್ನ ಹೆಚ್ಚು ದುಃಖ ನೋಡಲು ಬಿಡಬೇಡಿ. ಈ ದುಃಖ ಅಶಾಂತಿಯಿಂದ ಮುಕ್ತಿ ಕೊಡಿಸಿರಿ. ಬಹಳ ಭಯಭೀತರಾಗಿದ್ದಾರೆ, ಏನು ಮಾಡುವುದು, ಹೇಗಾಗತ್ತೆ, ಏನಾಗತ್ತೆ, ಈ ಅಂಧಕಾರದಲ್ಲಿ ಅಲೆಯುತ್ತಿದ್ದಾರೆ. ಈಗ ಆತ್ಮರಿಗೆ ಪ್ರಕಾಶದ ಮಾರ್ಗವನ್ನ ತೋರಿಸಿರಿ. ಉಮಂಗ ಬರತ್ತ, ದಯೆ ಬರತ್ತ?
ಈಗ ಬೇಹದ್ದನ್ನ ನೋಡಿ, ಬೇಹದ್ದಿನಲ್ಲಿ ದೃಷ್ಟಿ ಹಾಕಿ ಒಳ್ಳೆಯದು. ಹೋಮ್ವರ್ಕ್ ಅಂತೂ ನೆನಪಿರತ್ತೆ ಅಲ್ವಾ, ಮರಿಬಾರ್ದು. ಪ್ರೈಸ್ ಕೊಡಲಾಗತ್ತೆ. ಯಾರು ಒಂದು ತಿಂಗಳಲ್ಲಿ ಮನಸ್ಸನ್ನ ಬಿಲ್ಕುಲ್ ನಿಯಂತ್ರಣದ ಶಕ್ತಿಯಿಂದ ಪೂರ್ತಿ ತಿಂಗಳು ಎಲ್ಲಿ ಬೇಕು ಯಾವಾಗ ಬೇಕು ಅಲ್ಲಿ ಏಕಾಗ್ರ ಮಾಡುತ್ತಾರೆ, ಈ ಚಾರ್ಟಿನ ರಿಸಲ್ಟಿನ ಆಧಾರದ ಮೇಲೆ ಬಹುಮಾನ ಕೊಡಲಾಗುವುದು. ಸರಿನಾ? ಬಹುಮಾನವನ್ನ ಯಾರು ಪಡೆದುಕೊಳ್ತೀರಾ? ಪಾಂಡವರು. ಪಾಂಡವರು ಮೊದಲ. ಶುಭಾಶಯಗಳು ಪಾಂಡವರಿಗೆ. ಮತ್ತು ಶಕ್ತಿಯರು A1, ಪಾಂಡವರು ನಂಬರ್ 1, ಶಕ್ತಿಯರು A1. ಶಕ್ತಿಯರು A1 ಆಗ್ಲಿಲ್ಲ ಅಂತ ಅಂದ್ರೆ ಪಾಂಡವರು A1. ಈಗ ಸ್ವಲ್ಪ ನಿಮ್ಮ ತೀವ್ರತೆಯನ್ನ ಮತ್ತಷ್ಟು ಫಾಸ್ಟ್ ಮಾಡ್ಕೊಳ್ಳಿ, ಪುರುಷಾರ್ಥದ ತೀಕ್ಷ್ಣತೆಯನ್ನ ತೀವ್ರ ಮಾಡಿಕೊಳ್ಳಿ. ಆರಾಮ್ ಮಾಡುವವರಲ್ಲ, ತೀವ್ರಗತಿಯಿಂದ ಆತ್ಮರ ದುಃಖ ನೋವು ಸಮಾಪ್ತಿಯಾಗುವುದು. ದಯೆಯ ಛತ್ರಛಾಯೆ ಆತ್ಮರ ಮೇಲೆ ಹಾಕಿರಿ. ಒಳ್ಳೆಯದು. ಡಬಲ್ ವಿದೇಶಿ ಸಹೋದರ ಸಹೋದರಿಯರ ಜೊತೆ ಬಾಬಾ ಮಾತಾಡ್ತಾ ಹೇಳುತ್ತಾರೆ, ಡಬಲ್ ವಿದೇಶಿಯರು. ಬಾಪ್ದಾದಾ ಹೇಳ್ತಾರೆ ಡಬಲ್ ವಿದೇಶಿಯರು ಅಂದ್ರೆ ಅರ್ಥ ಡಬಲ್ ಪುರುಷಾರ್ಥದಲ್ಲಿ ಮುಂದುವರಿಯುವವರು. ಹೇಗೆ ಡಬಲ್ ವಿದೇಶಿ ಟೈಟಲ್ ಇದೆ ಅಲ್ವಾ, ಗುರುತು ಇದೆ ಅಲ್ವಾ ನಿಮ್ದು, ಹಾಗೆಯೇ ಡಬಲ್ ವಿದೇಶಿಯರು ನಂಬರ್ 1 ಪಡೆಯುವುದರಲ್ಲಿಯೂ ಸಹ ಡಬಲ್ ತೀವ್ರತೆಯಿಂದ ಮುಂದುವರಿಯುವವರು. ಒಳ್ಳೆಯದು. ಪ್ರತಿ ಗ್ರೂಪಲ್ಲಿ ಬಾಪ್ದಾದ ಡಬಲ್ ವಿದೇಶಿಯರನ್ನ ನೋಡಿ ಖುಷಿ ಪಡುತ್ತಾರೆ. ಏಕೆಂದರೆ ಭಾರತವಾಸಿಗಳು ನಿಮ್ಮೆಲ್ಲರನ್ನ ನೋಡಿ ಖುಷಿ ಪಡುತ್ತಾರೆ. ಬಾಬ್ದಾದರವರು ಸಹ ವಿಶ್ವ ಕಲ್ಯಾಣಕಾರಿ ಟೈಟಲ್ ಅನ್ನ ನೋಡಿ ಖುಷಿ ಪಡುತ್ತಾರೆ. ಈಗ ಡಬಲ್ ವಿದೇಶಿಯರು ಯಾವ ಪ್ಲಾನ್ ಮಾಡುತ್ತಿದ್ದೀರಾ? ಬಾಬ್ದಾದರವರಿಗೆ ಖುಷಿ ಆಯಿತು, ಆಫ್ರಿಕಾದವರು ತೀವ್ರ ಪುರುಷಾರ್ಥ ಮಾಡುತ್ತಿದ್ದೀರಾ ಅಂದಾಗ ತಮ್ಮೆಲ್ಲರಿಗೂ ಅಕ್ಕಪಕ್ಕದಲ್ಲಿ ಯಾರೆಲ್ಲ ನಿಮ್ಮ ಸಹೋದರ ಸಹೋದರಿಯರಿದ್ದಾರೆ ಅವರಿಗೆ ಸಂದೇಶ ಕೊಡುವ ಉಮಂಗ ಉತ್ಸಾಹ ಇಟ್ಟುಕೊಳ್ಳಿ. ದೂರ ಉಳ್ಕೋಬಾರ್ದು. ವೃದ್ಧಿ ಆಗ್ತಾ ಇದೆ, ಮತ್ತಷ್ಟು ಆಗ್ತಾ ಇರಬೇಕು. ಆದ್ರೆ ಈಗ ದೂರುಗಳನ್ನ ಪೂರ್ಣ ಮಾಡಬೇಕು. ಈ ವಿಶೇಷತೆಯಂತೂ ಡಬಲ್ ವಿದೇಶಿಯರು ತಿಳಿಸ್ತಾನೆ ಇರ್ತಾರೆ. ಬೋಲಾ ತಂದೆಯನ್ನ ರಾಜಿ ಮಾಡಿಕೊಳ್ಳುವ ಸಾಧನವಾಗಿದೆ. ಸತ್ಯ ಹೃದಯದ ಮೇಲೆ ಸಾಹೇಬ ರಾಜಿ ಆಗ್ತಾರೆ. ಸತ್ಯ ಹೃದಯ ಇರುವವರಿಗೆ ಸಾಹೇಬ ರಾಜಿ ಆಗ್ತಾರೆ. ಡಬಲ್ ವಿದೇಶಿಯರ ವಿಶೇಷತೆ ಇದಾಗಿದೆ. ತಂದೆಯನ್ನ ರಾಜಿ ಮಾಡಿಕೊಳ್ಳುವಂತಹದ್ದು ಬರುತ್ತೆ ಅವರಿಗೆ. ಬಹಳ ಬುದ್ಧಿವಂತಿಕೆಯಿಂದ ತಂದೆಯನ್ನ ರಾಜಿ ಮಾಡಿಕೊಳ್ತಾರೆ. ಸತ್ಯ ಹೃದಯವುಳ್ಳಂತಹವರು ಬಾಬರವ್ರಿಗೆ ಯಾಕೆ ಪ್ರಿಯ ಆಗ್ತಾರೆ, ಯಾಕೆ ಇಷ್ಟ ಆಗ್ತಾರೆ? ಏಕೆಂದರೆ ಬಾಬ್ದಾದರವರಿಗೆ ಹೇಳೋದೇ ಏನು? ಸತ್ಯ ಎಂದು. ಭಗವಂತ ಟ್ರೂತ್, ಗಾಡ್ is truth ಅಂತ ಹೇಳಲಾಗತ್ತೆ.
ಅಂದಾಗ ಬಾಬ್ದಾದರವರಿಗೆ ಸತ್ಯ ಹೃದಯ, ಸ್ವಚ್ಛ ಹೃದಯವುಳ್ಳ ಮಕ್ಕಳು ಬಹಳ ಪ್ರಿಯ. ಈ ರೀತಿ ಅಲ್ವಾ? ಸ್ವಚ್ಛ ಹೃದಯ, ಸತ್ಯ ಹೃದಯ, ಸತ್ಯತೆಯ ಬ್ರಾಹ್ಮಣ ಜೀವನದ ಮಹಾನತೆಯಾಗಿದೆ. ಆದ್ದರಿಂದ ಡಬಲ್ ವಿದೇಶಿಯರನ್ನ ಬಾಪ್ದಾದ ಸದಾ ನೆನಪು ಮಾಡುತ್ತಾರೆ. ಭಿನ್ನ ಭಿನ್ನ ದೇಶಗಳಲ್ಲಿ ಆತ್ಮರಿಗೆ ಸಂದೇಶ ಕೊಡಲು ನಿಮಿತ್ತರಾಗಿದ್ದೀರಾ. ನೋಡಿ, ಎಷ್ಟು ದೇಶಗಳಿಂದ ಬಂದಿದ್ದೀರಾ. ಈ ಎಲ್ಲಾ ದೇಶಗಳ ಕಲ್ಯಾಣವಂತೂ ಆಯ್ತಲ್ವಾ? ಅಂದಾಗ ಇಲ್ಲಂತೂ ತಾವು ನಿಮಿತ್ತ ಆಗಿರುವಂತಹವರು ಬಂದಿದ್ದೀರಾ. ಆದ್ರೆ ನಾಲ್ಕೂ ಕಡೆಯ ಡಬಲ್ ವಿದೇಶಿ ಮಕ್ಕಳಿಗೆ, ನಿಮಿತ್ತರಾಗಿರುವಂತಹ ಮಕ್ಕಳಿಗೆ ಬಾಬ್ದಾದರವರು ಶುಭಾಶಯಗಳನ್ನ ಕೊಡುತ್ತಿದ್ದಾರೆ. ಆರ್ತಾ ಇರಿ, ಆರಿಸ್ತಾ ಇರಿ. ಹಾರುವ ಕಲೆ ಸರ್ವರ ಕಲ್ಯಾಣವಾಗುವುದು. ಹಾರುವ ಕಲೆಯಿಂದ ಎಲ್ಲ ಆತ್ಮರ ಕಲ್ಯಾಣವಾಗುವುದು. ಎಲ್ಲರೂ ರಿಫ್ರೆಶ್ ಆಗ್ತಾ ಇದ್ದೀರಾ? ರಿಫ್ರೆಶ್ ಆದ್ರ ಸದಾ ಅಮರರಾಗಿರಿ. ಮತ್ತು ಮಧುಬನದಲ್ಲಿಯೂ ಅರ್ಧ ಬಿಟ್ಟು ಹೋಗ್ತೀರಾ? ಜೊತೆಯಲ್ಲಿರತ್ತ, ಸದಾ ಇರತ್ತ? ಅಮರ ಭವದ ವರದಾನ ಇದೆ ಅಲ್ವಾ? ಯಾರು ಪರಿವರ್ತನೆ ಮಾಡಿಕೊಂಡಿದ್ದೀರಾ ಅವರು ಸದಾ ಮುಂದುವರಿತಾ ಇರ್ತೀರಾ, ಅಮರರಾಗಿ ಇರ್ತೀರಾ. ಒಳ್ಳೆಯದು. ಬಾಪ್ದಾದ ಖುಷಿಯಾಗಿದ್ದಾರೆ, ನೀವು ಸಹ ಖುಷಿಯಾಗಿದ್ದೀರಾ, ಬೇರೆಯವರಿಗೂ ಖುಷಿ ಕೊಡಬೇಕು. ಒಳ್ಳೆಯದು. ಜ್ಞಾನ ಸರೋವರ ಆಗಿ 10 ವರ್ಷ ಆಗಿತ್ತು. ಬಾಬಾ ಹೇಳ್ತಾರೆ ಒಳ್ಳೆಯದು. ಜ್ಞಾನ ಸರೋವರ ಒಂದು ವಿಶೇಷತೆ ಆರಂಭ ಮಾಡಿದೆ. ಎಂದಿನಿಂದ ಜ್ಞಾನ ಸರೋವರ ಪ್ರಾರಂಭವಾಯಿತು ಅಂದಿನಿಂದ VIPಸ್, IPಸ್ನ ವಿಶೇಷ ವಿಧಿಪೂರ್ವಕವಾಗಿ ಕಾರ್ಯಕ್ರಮಗಳು ಪ್ರಾರಂಭವಾಗಿದೆ. ಪ್ರತಿ ವರ್ಗದ ಪ್ರೋಗ್ರಾಮ್ಸು ಒಂದಾದ ಮೇಲೆ ಒಂದು ನಡೀತಾನೆ ಇರತ್ತೆ. ಮತ್ತೆ ನೋಡಲಾಗಿದೆ, ಜ್ಞಾನ ಸರೋವರದಲ್ಲಿ ಬರುವಂತಹ ಆತ್ಮರ ಸ್ಥೂಲ ಸೇವೆ ಮತ್ತು ಅಲೌಕಿಕ ಸೇವೆ ಬಹಳ ಚೆನ್ನಾಗಿ ಆಸಕ್ತಿಯಿಂದ ಮಾಡುತ್ತೀರಾ. ಆದ್ದರಿಂದ ಜ್ಞಾನ ಸರೋವರದವರಿಗೆ ಬಾಬ್ದಾದರವರು ವಿಶೇಷವಾಗಿ ಶುಭಾಶಯ ಕೊಡುತ್ತಿದ್ದಾರೆ. ಸೇವೆಯ ರಿಸಲ್ಟು ಎಲ್ಲರೂ ಖುಷಿಯಾಗಿ ಹೋಗ್ತಾರೆ ಮತ್ತೆ ಖುಷಿ ಖುಷಿಯಿಂದ ಅನ್ಯ ಸಾಥಿಯರನ್ನು ಕರೆದುಕೊಂಡು ಬರುತ್ತಾರೆ. ನಾಲ್ಕು ಕಡೆ ಶಬ್ದ ಹರಡಿಸಲು ನಿಮಿತ್ತರು ಜ್ಞಾನ ಸರೋವರದವರಾಗಿದ್ದೀರಾ. ಅಂದಾಗ ಶುಭಾಶಯಗಳು, ಸದಾ ಶುಭಾಶಯಗಳನ್ನ ಪಡೆಯುತ್ತಾ ಇರಿ. ಒಳ್ಳೆಯದು. ಈಗ ಒಂದು ಸೆಕೆಂಡಿನಲ್ಲಿ ಮನಸ್ಸನ್ನು ಏಕಾಗ್ರ ಮಾಡಬಹುದಾ? ಎಲ್ಲರೂ ಒಂದು ಸೆಕೆಂಡಿನಲ್ಲಿ ಬಿಂದು ರೂಪದಲ್ಲಿ ಸ್ಥಿತರಾಗಿರಿ. ಬಾಪ್ದಾದ ಡ್ರಿಲ್ ಮಾಡಿಸಿದ್ರು. ಒಳ್ಳೆಯದು. ಈ ರೀತಿ ಅಭ್ಯಾಸ ನಡೆಯುತ್ತಾ ತಿರುಗಾಡುತ್ತಾ ಮಾಡುತ್ತಾ ಇರಿ. ನಾಲ್ಕು ಕಡೆಯ ಸ್ನೇಹಿ ಲವಲೀನ ಆತ್ಮರಿಗೆ ಸದಾ ದಯಾಹೃದಯಿ ಆಗಿ ಪ್ರತಿ ಆತ್ಮನನ್ನ ದುಃಖ ಅಶಾಂತಿಯಿಂದ ಮುಕ್ತ ಮಾಡುವಂತಹ ಶ್ರೇಷ್ಠ ಆತ್ಮರಿಗೆ ಸದಾ ತಮ್ಮ ಮನಸ್ಸು ಬುದ್ಧಿ ಸಂಸ್ಕಾರವನ್ನ ಕಂಟ್ರೋಲಿಂಗ್ ಪವರ್ ಮೂಲಕ ಕಂಟ್ರೋಲಲ್ಲಿಟ್ಟುಕೊಳ್ಳುವಂತಹ ನಿಯಂತ್ರಣ ಶಕ್ತಿಯ ಮೂಲಕ ನಿಯಂತ್ರಣದಲ್ಲಿಟ್ಟುಕೊಳ್ಳುವಂತಹ ಮಹಾವೀರ ಆತ್ಮರಿಗೆ ಸದಾ ಸಂಗಮಯುಗದ ಜೀವನ್ಮುಕ್ತಿ ಸ್ಥಿತಿಯನ್ನ ಅನುಭವ ಮಾಡುವಂತಹ ತಂದೆಯ ಸಮಾನ ಆತ್ಮರಿಗೆ ಬಾಬ್ದಾದಾರವರ ಪದಮಗುಣ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಎಲ್ಲರಿಗೂ ನೆಲೆ ಕೊಡುವಂತಹ ದಯಾಹೃದಯಿ ತಂದೆಯ ಮಕ್ಕಳು ದಯಾಹೃದಯಿಗಳಾಗಿರಿ. ಎಲ್ಲರಿಗೂ ನೆಲೆ ಕೊಡುವಂತಹ ದಯಾಹೃದಯಿ ತಂದೆಯ ಮಕ್ಕಳು ದಯಾಹೃದಯಿಗಳಾಗಿರಿ. ವರದಾನದ ವಿಶ್ಲೇಷಣೆ: ದಯಾಹೃದಯಿ ತಂದೆಯ ದಯಾಹೃದಯಿ ಮಕ್ಕಳು ಯಾರನ್ನೇ ಬಿಕಾರಿ ರೂಪದಲ್ಲಿ ನೋಡಿದಾಗ ದಯೆ ಬರುತ್ತೆ. ಈ ಆತ್ಮನಿಗೂ ನೆಲೆ ಸಿಗಬೇಕು, ಇವರ ಕಲ್ಯಾಣವಾಗಬೇಕು ಎಂದು. ಅವರ ಸಂಪರ್ಕದಲ್ಲಿ ಯಾರು ಬರುತ್ತಾರೆ ಅವರಿಗೆ ತಂದೆಯ ಪರಿಚಯ ಅವಶ್ಯವಾಗಿ ಕೊಡುತ್ತಾರೆ. ಹೇಗೆ ಯಾರಾದ್ರೂ ಮನೆಯಲ್ಲಿ ಬಂದಾಗ ಮೊದಲು ಅವರಿಗೆ ನೀರು ಕೊಡ್ಲಾಗತ್ತೆ ಅಲ್ವಾ, ನೀರು ಕುಡೀರಿ ಅಂತ ಕೇಳಲಾಗತ್ತೆ. ಹಾಗೇನೆ ಹೊರಟೋದ್ರು ಅಂದ್ರೆ ಚೆನ್ನಾಗಿ ಅನ್ಸೋದಿಲ್ಲ. ಹಾಗೇನೆ ಯಾರು ಸಂಪರ್ಕದಲ್ಲಿ ಬರುತ್ತಾರೆ ಅವರಿಗೆ ತಂದೆಯ ಪರಿಚಯದ ನೀರನ್ನ ಅವಶ್ಯವಾಗಿ ಕೇಳಿ. ಅಂದ್ರೆ ಅರ್ಥ, ದಾತನ ಮಕ್ಕಳು ದಾತರಾಗಿ ಒಂದಲ್ಲ ಒಂದನ್ನು ಕೊಡಿ, ಅವರಿಗೂ ಸಹ ನೆಲೆ ಸಿಗಲಿ. ಸ್ಲೋಗನ್: ಯಥಾರ್ಥ ವೈರಾಗ್ಯ ವೃತ್ತಿಯ ಸಹಜ ಅರ್ಥವಾಗಿದೆ, ಎಷ್ಟು ಭಿನ್ನರಾಗಿರುತ್ತೀರಾ ಅಷ್ಟು ಪ್ರಿಯರಾಗಿರಬೇಕು. ಯಥಾರ್ಥ ವೈರಾಗ್ಯ ವೃತ್ತಿಯ ಸಹಜ ಅರ್ಥವಾಗಿದೆ, ಎಷ್ಟು ಭಿನ್ನರು ಅಷ್ಟು ಪ್ರಿಯರು. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ನಾನು ಮತ್ತು ನನ್ನ ಬಾಬಾ ಈ ಸ್ಮೃತಿಯಲ್ಲಿ ಕಂಬೈನ್ಡ್ ಆಗಿದ್ದಾಗ ಮಾಯಾಜೀತರಾಗುತ್ತೀರಾ. ಮಾಡಿ ಮಾಡಿಸುವಂತಹವರು ತಂದೆಯಾಗಿದ್ದಾರೆ. ಈ ಶಬ್ದದಲ್ಲಿ ತಂದೆ ಮತ್ತು ಮಕ್ಕಳು ಇಬ್ಬರು ಕಂಬೈನ್ಡ್ ಆಗಿದ್ದೀರಾ. ಕೈ ಮಕ್ಕಳದು, ಕೆಲಸ ತಂದೆಯದು. ಕೈ ಜೋಡಿಸುವ ಗೋಲ್ಡನ್ ಚಾನ್ಸ್, ಸೇವೆಯಲ್ಲಿ ಸಹಯೋಗಿಗಳಾಗಿರುವ ಸುವರ್ಣ ಅವಕಾಶ ಮಕ್ಕಳಿಗೆ ಸಿಗುವುದು. ಆದರೆ ಅನುಭವವಾಗತ್ತೆ, ಮಾಡಿಸುವಂತಹ ತಂದೆ ಮಾಡಿಸುತ್ತಿದ್ದಾರೆ, ನಿಮಿತ್ತರನ್ನಾಗಿ ಮಾಡಿ ನಡೆಸುತ್ತಿದ್ದಾರೆ. ಇದೇ ಶಬ್ದ ಸದಾ ಮನಸ್ಸಿನಿಂದ ಹೊರಬರಬೇಕು. ಓಂ ಶಾಂತಿ.